ನೊಂದ ಕಾರ್ಯಕರ್ತರ ಕುಟುಂಬಗಳಿಗೆ ಸಾಂತ್ವನ ತಿಳಿಸಿದ ಸ್ನೇಹಜೀವಿ ಶಾಸಕ ಗೋಪಾಲಕೃಷ್ಣ ಬೇಳೂರು. ಇತ್ತೀಚೆಗೆ ಕಾರ್ಯಕರ್ತರ ಕುಟುಂಬದಲ್ಲಿ ಮೃತರಾದವರ ಮನೆಗಳಿಗೂ ಹಾಗೂ ಸಮಸ್ಯೆಗೊಳಗಾದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಮನೆಗಳಿಗೆ ತೆರಳಿ ಮಾನಸಿಕವಾಗಿ ಧೈರ್ಯ ತುಂಬುವುದರೊಂದಿಗೆ ಆರ್ಥಿಕವಾಗಿ ಸಹಾಯ ಮಾಡಿದರು. ಚಿಕಿತ್ಸೆಗೊಳಗಾಗುತ್ತಿರುವಂತಹ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬುವುದರೊಂದಿಗೆ ವಿಶೇಷವಾಗಿ ಕಾಗೋಡು ತಿಮ್ಮಪ್ಪನವರ ಆತ್ಮಸ್ಥೈರ್ಯ ನಮಗೆ ಮಾರ್ಗದರ್ಶಕವಾಗಿದೆ, ಅವರಂತೆ ಧೈರ್ಯವಾಗಿದ್ದು ಹೆದರದೆ ಆರೋಗ್ಯ ಕಾಪಾಡಿಕೊಳ್ಳೋಣ ಎಂದು ತಿಳಿಸಿದರು.
ಚೆನ್ನಾಗಿ ಬಾ, ಸರಿಯಾ? ಏನಾಗಲ್ಲ ಇಂಥದ್ದೆಲ್ಲ. ಕಾಗೋಡು ತಿಮ್ಮಪ್ಪನವ್ರಿಗೆ ಎರಡೆರಡು ಸೇರಿ ಆಪರೇಷನ್ ಆಗಿದೆ ಇಲ್ಲನಾ? ಹಂಗೆ ಅದು ಅವ್ರನ್ನೇ ನೆನ್ಪು ಮಾಡ್ಕೊ. ನಾನು ಕಾಗೋಡು ತಿಮ್ಮಪ್ಪನವರು ಅಂತ ತಿಳ್ಕೊಂಡು ಓಡಾಡು.
ಬರ್ತಾರೆ ಬರ್ತಾರೆ, ಫೋಟೋ ಬರ್ರಿ, ಈ ಕಡೆ ಬರ್ರಿ.
ಗೊತ್ತಾಯ್ತಾ? ಅಷ್ಟ್ ಮಾಡ್ಕೊ.
ಸಾಂತ್ವನ ನೀಡಿದ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯೆ ಅನಿತಾ ಕುಮಾರಿ, ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ಡಿಎನ್ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗಂಗಮ್ಮ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಂಜುನಾಥ್ ದಾಸನ್ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಕೆ, ಪ್ರಮುಖರಾದ ಉಮೇಶ್ ಎನ್, ರಹಮತುಲ್ಲಾ, ಮೋಹನ್ ಕುಮಾರ್, ಈಶ್ವರಪ್ಪ, ರವಿ ನರಸೀಪುರ, ರೇವಪ್ಪ ಮಿಲಿಟರಿ ಹಾಗೂ ಪಕ್ಷದ ಇನ್ನಿತರ ಕಾರ್ಯಕರ್ತರು ಉಪಸ್ಥಿತರಿದ್ದರು.